ಸಮೀಕ್ಷೆಗಳು ವೈಜ್ಞಾನಿಕವಾಗಿ ಆಗಿಲ್ಲ ಅಂತಕ್ಕಂಥದ್ರ ಬಗ್ಗೆ ತಾವು ಚರ್ಚೆ ಮಾಡ್ತಾ ಇದ್ರಿ. ಇದು ನನ್ನ ಗಮನದಲ್ಲೂ ಇದೆ. ಏಕೆಂದರೆ ಈಗ 1,05,000 ಹೆಕ್ಟೇರ್ ಪ್ರದೇಶ ಬೆಳೆ ಹಾನಿ ಆಗಿದೆ ಅಂತಕ್ಕಂಥದ್ದು ಸರ್ಕಾರದ ಕಡೆಯಿಂದ ಅಧಿಕೃತ ಮಾಹಿತಿಯನ್ನು ಸಮೀಕ್ಷೆ ಮೂಲಕ ಬಿಡುಗಡೆ ಮಾಡ್ಕೊಂಡಿದ್ದಾರೆ. ಆದರೆ ನಿಜಕ್ಕೂ ಪ್ರತಿಯೊಬ್ಬ ರೈತರ ಜಮೀನುಗಳಿಗೆ, ಹೊಲ ಗದ್ದೆಗಳಿಗೆ, ಕೃಷಿ ಪ್ರದೇಶಗಳಿಗೆ ಈ ರಾಜ್ಯ ಸರ್ಕಾರದ ಕಡೆಯಿಂದ ವೈಜ್ಞಾನಿಕವಾದಂಥ ಒಂದು ಭೇಟಿಯ ಮೂಲಕ ಈ ಸಮೀಕ್ಷೆ ಆಗಿದ್ಯಾ? ಇದು ಪ್ರತಿಯೊಬ್ಬರಲ್ಲೂ ಕಾಡ್ತಾ ಇರ್ತಕ್ಕಂಥ ಒಂದು ಯಕ್ಷ ಪ್ರಶ್ನೆ. ಜೊತೆಯಲ್ಲಿ ಮತ್ತೊಂದು, ಇವತ್ತು GPS system ಬಗ್ಗೆ ಒಂದು ಮಾತನಾಡ್ತಾ ಇದ್ರು. GPS verification ಕರೆಕ್ಟಾಗಿ ಆಗ್ತಾ ಇಲ್ಲ, ಅದರಿಂದ ರೈತರಿಗೆ ಸಿಕ್ಕಬೇಕಾಗಿರ್ತಕ್ಕಂಥ ಫಲ ಮತ್ಯಾರೋ ಮಧ್ಯವರ್ತಿ ಬಂದು ಆ ಫಲವನ್ನು ಅನುಭವಿಸ್ತಾ ಇದ್ದಾನೆ, ಆ ಇನ್ಶೂರೆನ್ಸ್ನ ಮತ್ತೊಂದು ಯಾರೋ ಮಧ್ಯವರ್ತಿಯನ್ನು ಪಡ್ಕೊಳ್ತಾ ಇದ್ದಾನೆ ಅಂತಕ್ಕಂಥದ್ರ ಬಗ್ಗೆ ಕೂಡ ಒಬ್ಬರು ಪ್ರಶ್ನೆಯನ್ನ ಇಟ್ಟಿದ್ದೀರಣ್ಣ. ಇವೆರಡು ಪ್ರಮುಖವಾದಂಥ ಅಂಶಗಳನ್ನ ನಾನು ಗಮನಿಸ್ತಾ ಇದ್ದೆ. ಸರ್ಕಾರಗಳು ಇವತ್ತು ರೈತರಿಗೆ ಅಥವಾ ನಮ್ಮ ರಾಜ್ಯದ 7.5 ಕೋಟಿ ಕನ್ನಡಿಗರಿಗೆ ಏನಿವತ್ತು ಗ್ಯಾರಂಟಿಗಳ ಬಗ್ಗೆ ಚರ್ಚೆ ಮಾಡ್ತಾರೆ, ಆದರೆ ನಿಜವಾದಂಥ ಗ್ಯಾರಂಟಿಗಳು ಇವತ್ತು ಸಿಕ್ಕಬೇಕಾಗಿರ್ತಕ್ಕಂಥದ್ದು ರೈತಾಪಿ ವರ್ಗಕ್ಕೆ ಅದು ಸಿಗ್ತಾ ಇದೆಯಾ? ಗ್ಯಾರಂಟಿಯ ಬದುಕು ಇವತ್ತು ಕಟ್ಕೊಡ್ಬೇಕಾಗಿರ್ತಕ್ಕಂಥದ್ದು ರೈತರಿಗೆ. ರೈತರು ಈ ವರ್ಷ ಬೆಳೆ ಹಾಕ್ತಾರೆ, ಬೆಳೆ ನಾಶ ಆಗ್ತದೆ. ಹಂಗಂದ್ಬಿಟ್ಟು ರೈತರು ಬೇರೆ ಇನ್ಯಾವುದೋ ವ್ಯಾಪಾರ ವಹಿವಾಟುಗಳು ಇಟ್ಕೊಂಡಿಲ್ಲ. ರೈತರು ಹುಟ್ಟದೇ ರೈತನಾಗಿ, ಕೊನೆ ಉಸಿರು ಬಿಡ್ತಕ್ಕಂಥದ್ದೇ ರೈತನಾಗಿ. ಹಾಗಾಗಿ ಬೇರೆ ವ್ಯಾಪಾರಗಳು ವಹಿವಾಟುಗಳು ಬೇರೆ ಇನ್ನೇನು ಕೂಡ ನಮ್ಮ ರೈತಾಪಿ ವರ್ಗಕ್ಕೆ ಗೊತ್ತಿಲ್ಲ. ಒಂದು ಕಡೆ ಅತಿವೃಷ್ಟಿ, ಇನ್ನೊಂದು ಕಡೆ ಅನಾವೃಷ್ಟಿ. ಒಟ್ಟಾರೆಯಾಗಿ ಇಲ್ಲಿ ಸಿಲುಕಿರ್ತಕ್ಕಂಥದ್ದು ರೈತ ಒಬ್ಬ, ಈ ಯಾತನೆಯನ್ನು ಅನುಭವಿಸ್ತಾ ಇರ್ತಕ್ಕಂಥದ್ದು ರೈತ ಒಬ್ಬನೇ. ಗ್ಯಾರಂಟಿಗಳ ಹೆಸರಲ್ಲಿ ಇವತ್ತು ಸರ್ಕಾರಗಳು ದೇಶವ್ಯಾಪ್ತಿ ಹಲವಾರು ರಾಜ್ಯಗಳಲ್ಲಿ ಗ್ಯಾರಂಟಿ ಗ್ಯಾರಂಟಿ ಅಂತ ಮಾತನಾಡ್ತಾರೆ. ಆದರೆ ಗ್ಯಾರಂಟಿಯ ಹೆಸರಲ್ಲಿ ಇವತ್ತು ನಮ್ಮ ಸರ್ಕಾರದ ಖಜಾನೆ ನಮ್ಮ ರಾಜ್ಯದಲ್ಲಿ ಇವತ್ತು ನಮ್ಮ ರಾಜ್ಯ ಯಾಕೆ ಇದನ್ನು ಮತ್ತೆ ನಿಮಗೆ ಬಹಳ ಗಂಭೀರವಾಗಿ ಹೇಳಲಿಕ್ಕೆ ಬಯಸ್ತೇನೆ ಅಂದರೆ, ಅತ್ಯಂತ ಸಂಪತ್ಭರಿತವಾದಂಥ ನಾಡು ನಮ್ಮ ರಾಜ್ಯ, ಕರ್ನಾಟಕ ರಾಜ್ಯ. 4.5 ಲಕ್ಷ ಕೋಟಿ ಇವತ್ತು ಬಡ್ಜೆಟ್ಟು ಕಳೆದ ವರ್ಷ ಮಾನ್ಯ ಮುಖ್ಯಮಂತ್ರಿಗಳು ವಿಧಾನಮಂಡಲದಲ್ಲಿ ಘೋಷಣೆಯನ್ನು ಮಾಡಿರ್ತಕ್ಕಂಥದ್ದು ನೀವು ನೋಡಿದ್ದೀರಿ. ಆದರೆ ನಿಜಕ್ಕೂ ಈ 4.5 ಲಕ್ಷ ಕೋಟಿ ಬಡ್ಜೆಟ್ಟು ಎಲ್ಲಿಗೆ ಹೋಗ್ತಾ ಇದೆ, ಯಾತಕ್ಕೋಸ್ಕರ ಬಳಕೆ ಆಗ್ತಾ ಇದೆ? ಮಾತೆತ್ತಿದ್ರೆ ರೈತರು ಬೇಕು, ರೈತರು ಬೆನ್ನೆಲುಬು ಎಲ್ಲ ಉದ್ದುದ್ದ ಭಾಷಣಗಳನ್ನ ಮಾಡ್ತಾರೆ ರಾಜಕೀಯ ಪಕ್ಷಗಳು. ಆದರೆ ರೈತ ಸಂಕಷ್ಟದಲ್ಲಿದ್ದಾಗ ಅವನ ಬೆನ್ತಟ್ಟಿ ನಾವಿದ್ದೇವೆ, ಸರ್ಕಾರ ಇದೆ, ಧೃತಿಗೆಡಬೇಡಿ, ಅತಿವೃಷ್ಟಿ ಆಗಲಿ ಅನಾವೃಷ್ಟಿ ಆಗಲಿ ಇದರ ಹೊಣೆಗಾರಿಕೆಯನ್ನ ಜವಾಬ್ದಾರಿಯನ್ನ ಇವತ್ತು ನಮ್ಮ ಹೆಗಲ ಮೇಲೆ ತಗೊಂಡು ರೈತರನ್ನ ಉಳಿಸ್ತೇವೆ, ಬದುಕಿಸ್ತೇವೆ ಅಂತಕ್ಕಂಥದ್ದು ಯಾವುದಾದ್ರೂ ಸರ್ಕಾರಗಳು ಇಲ್ಲಿವರೆಗೂ ಚರ್ಚೆ ಮಾಡಿದ್ಯಾ?
ರೈತರ ಸಾಲ ಏನೋ ಕುಮಾರಣ್ಣ ಮನ್ನಾ ಮಾಡಿದ್ರಣ್ಣ. ಇವತ್ತು ವಿದೇಶಗಳಲ್ಲಿ ಇಸ್ರೇಲ್ ಅಂತಕ್ಕಂಥ ದೇಶದಲ್ಲಿ ತಂತ್ರಜ್ಞಾನ ಇವತ್ತು ಎಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆದಿದೆ ಅಂತಕ್ಕಂಥದ್ದನ್ನ ಇವತ್ತು ಅಲ್ಲೋಗಿ ಸನ್ಮಾನ್ಯ ಕುಮಾರಣ್ಣ ಅವರು 2018ರ ವಿಧಾನಸಭಾ ಚುನಾವಣೆಯ 3 ತಿಂಗಳಿಂದ ಇಸ್ರೇಲ್ಗೆ ಭೇಟಿ ಕೊಡ್ತಾರೆ. ಅವ್ರು ಏನು ಹೇಳ್ತಾರೆ ಅಂದರೆ, ನೋಡಪ್ಪ, ರೈತರು ಸಾಲ ಮಾಡಿದ್ದಾರೆ, ಸರ್ಕಾರ ಆದಂಥವರು, ಸರ್ಕಾರದಲ್ಲಿ ಕೂತಂಥ ಮುಖ್ಯಮಂತ್ರಿಗಳು ಒಂದು ಸಲಿನೋ ಎರಡು ಸಲಿನೋ ಸಾಲ ಮನ್ನಾ ಮಾಡ್ಬೋದು. ಆದರೆ ಪದೇ ಪದೇ ರೈತರು ಸಾಲ ತಗೊಳ್ಳದೇ ಇರ್ತಕ್ಕಂಥ ನಿಟ್ಟಿನಲ್ಲಿ ತಗೊಂಡ್ರು ಕೂಡ ಅದನ್ನ ಸಾಲದ ಹೊರೆ ಅವನ ಹೆಗಲ ಮೇಲೆ ಬೀಳ್ದಿರ ಆ ಸಾಲವನ್ನು ತೀರಿಸ್ತಕ್ಕಂಥ ಒಂದು ಶಕ್ತಿ ತುಂಬಿಸ್ಬೇಕಾಗಿರ್ತಕ್ಕಂಥವ್ರು ಯಾರು? ರಾಜ್ಯ ಸರ್ಕಾರಗಳು, ಸರ್ಕಾರ ನಡೆಸ್ತಕ್ಕಂಥ ವ್ಯಕ್ತಿಗಳು ಅಂತ ಕಾರ್ಯಕ್ರಮದ ಮೂಲಕ ರೈತರನ್ನ ಸಬಲರಾಗಿ ಮಾಡ್ತಕ್ಕಂಥ ಒಂದು ಜವಾಬ್ದಾರಿ ಇದೆ. ಯಾಕೆ ಬೇರೆ ಬೇರೆ ವಿದೇಶಗಳಲ್ಲಿ ಹೊಸ ಹೊಸ ತಂತ್ರಜ್ಞಾನ ಇವೆಲ್ಲವೂ ಕೂಡ ಬಳಕೆ ಆಗಬೇಕಾದ್ರೆ ಯಾಕೆ ನಮ್ಮ ರಾಜ್ಯದಲ್ಲಿ ಅಂತ ಹೊಸ ಹೊಸ ಟೆಕ್ನಾಲಜಿಗಳನ್ನ ನಾವು ಇಲ್ಲಿ ಅಳವಡಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ? ಯಾಕೆಂದರೆ ಸರ್ಕಾರದಲ್ಲಿ ಕೂತಿರ್ತಕ್ಕಂಥ ವ್ಯಕ್ತಿಗಳಿಗೆ ನಿಜಕ್ಕೂ ರೈತರ ಬಗ್ಗೆ ಕಾಳಜಿ ಇಲ್ಲ. ಆದರೆ ಇವೆಲ್ಲವೂ ಕೂಡ ಮುಂದಿನ ದಿನಗಳಲ್ಲಿ ಯಾವುದಾದ್ರೂ ರೀತಿ ಬಗೆಹರಿಬೇಕು ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಆಶಯಿಸ್ತೀವಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.